ವಿದ್ಯಾರ್ಥಿಗಳೇ, 10ನೇ ತರಗತಿಯ ಗಣಿತ ವಾರ್ಷಿಕ ಪರೀಕ್ಷೆಯಲ್ಲಿ ಬರ್ಬೋದಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ಅದರಲ್ಲಿ ಅಧ್ಯಾಯ ಸಂಭವನೀಯತೆ, ಇದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ತಗೊಳ್ತಾ ಇದ್ದೀನಿ. ಒಂದು ಆಟವನ್ನು ಗೆಲ್ಲುವ ಸಂಭವನೀಯತೆಯು 0.3 ಆದರೆ ಅದೇ ಆಟವನ್ನು ಸೋಲುವ ಸಂಭವನೀಯತೆ ಯಾವುದು ಅಂತ ಕೇಳಿದ್ದಾನೆ. ಇಲ್ಲಿ ಸಂಭವನೀಯತೆ ಈ ಥರ ಕ್ವಶನನ್ನು ಕೊಟ್ಟಾಗ ನಾವು ಒಂದು ಸಂಭವನೀಯತೆ ಬಗ್ಗೆ ನೆನಪಿಟ್ಟುಕೋಬೇಕು. ಒಂದು ಸೂತ್ರ ನಮಗೆ ಯಾವಾಗಲೂ ಕೂಡ ಗೊತ್ತಿರಬೇಕಾಗಿರ್ತಕ್ಕಂಥದ್ದು, P of A plus P of A bar is equal to 1 ಅಥವಾ P of E plus P of E bar is equal to 1, ಯಾವುದಾದ್ರೂ ತಗೋಬೋದು. ಇದರಲ್ಲಿ ಇದು ನಮಗೆ ಪಿ ಆಫ್ ಎ ಸೋಲುವ ಸಂಭವನೀಯತೆಯನ್ನು ಪಿ ಆಫ್ ಎ ಬಾರ್ ಅಂತ ಇಟ್ಕೊಳ್ಳೋಣ. ಹಾಗಾದರೆ 0.3 plus P of A bar is equal to 1. P of A bar is equal to 1 minus 0.3 ಕಳೆದಾಗ ನಮಗೆ 0.7 ಅಂತಕ್ಕಂಥದ್ದು ಉತ್ತರ ಬರುತ್ತೆ. ಹಾಗಾಗಿಬಿಟ್ಟು ನಮಗೆ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. Next question, P of A is equal to 2/3 ಆದರೆ ಪಿ ಆಫ್ ಎ ಬಾರ್ ಅಂತ ಕೇಳಿದರೆ ಸೇಮ್ ಇದೇ ಕ್ವಶನ್ನೇ, ಆದರೆ ಕೇಳಿರ್ತಕ್ಕಂಥ ರೀತಿ ಮಾತ್ರ ಬೇರೆ ಇದೆ. P of A plus P of A bar is equal to 1. P of A 2/3 ಇದೆ plus P of A bar is equal to 1 ಇದೆ. P of A bar is equal to 1 minus ಇದನ್ನು ಈ ಕಡೆ ತೊಗೊಂಬಂದರೆ 2/3 ಆಯ್ತು. ಅಲ್ಲಿಗೆ 3 1 ಜ 3 ಮೈನಸ್ 2/3 ಅಂದರೆ 1/3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 1ರಿಂದ 6ರವರೆಗಿನ ಸಂಖ್ಯೆಗಳನ್ನು ಮುಖಗಳ ಮೇಲೆ ನಮೂದಿಸಿರುವ ಘನಾಕೃತಿ ದಾಳವೊಂದು ಒಮ್ಮೆ ಉರುಳಿಸಿದೆ. ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನು ಮೇಲ್ಮುಖದಲ್ಲಿ ಪಡೆಯುವ ಸಂಭವನೀಯತೆ ಅಂತ ಕೇಳಿದ್ದಾನೆ. ಇಲ್ಲಿ ಒಂದು ದಾಳ ಅಂದ ತಕ್ಷಣವೇ 1, 2, 3, 4, 5, 6 ಈ ರೀತಿಯಾಗಿರ್ತಕ್ಕಂಥ ಫಲಿತಾಂಶಗಳು ಬರ್ತವೆ. ಇದರಲ್ಲಿ ನಮಗೆ ಪೂರ್ಣ ವರ್ಗ ಬೇಕು. ಹಾಗಾಗಿ ಪೂರ್ಣ ವರ್ಗವನ್ನು ನಾವು ತಗೊಂಡ್ರೆ 1 ಮತ್ತು 4 ಇವೆರಡು ಮಾತ್ರ ಪೂರ್ಣ ವರ್ಗ ಆಗುತ್ತೆ. ಹಾಗಾಗಿಬಿಟ್ಟು ನಾವು ಟೋಟಲ್ ಆಗಿರ್ತಕ್ಕಂಥ ಒಟ್ಟು ಫಲಿತಗಳು N of S is equal to 6. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು N of A is equal to 2. ಹಾಗಾಗಿ ಸಂಭವನೀಯತೆ P of A is equal to N of A by N of S ಅಂದರೆ 2/6. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು 1ರಿಂದ 6ರವರೆಗಿನ ಸಂಖ್ಯೆಗಳನ್ನು ಹೊಂದಿರುವ ಘನಾಕೃತಿಯ ದಾಳವನ್ನು ಒಂದು ಉರುಳಿಸಿದಾಗ ಬೆಸ ಸಂಖ್ಯೆ. ಮೇಲ್ಗಡೆದೇನಿದೆಯೋ ಅದೇ ಇದೆ, ಆದರೆ ಕೇಳಿರ್ತಕ್ಕಂಥ ಪ್ರಶ್ನೆ ಮಾತ್ರ ಬೇರೆ. 1, 2, 3, 4, 5, 6. ಇದು ಬೆಸ ಸಂಖ್ಯೆ ಕೇಳಿರೋದ್ರಿಂದ ಇಲ್ಲಿ ನಮಗೆ ಬರ್ತಕ್ಕಂಥ ಬೆಸ ಸಂಖ್ಯೆ 1, 3, 5. ಆದರೆ ಬೆಸ ಸಂಖ್ಯೆಯ ಗಣ 1, 3, 5. N of A is equal to 3. ಇದು N of S is equal to 6. ಅಲ್ಲಿಗೆ P of A is equal to N of A by N of S 3/6 ಆಗುತ್ತೆ. ಅಂದರೆ ಅಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಮೊದಲನೇ ಉತ್ತರ ಸರಿಯಾಗಿರ್ತಕ್ಕಂಥದ್ದು. ಬೇಕಾದರೆ ಕ್ಯಾನ್ಸಲ್ ಮಾಡ್ಬೋದು, ಆದರೆ ನಮಗೆ ಇದರಲ್ಲಿ ಉತ್ತರ ಕೊಟ್ಟಿಲ್ಲ, ಹಾಗಾಗಿ 3/6 ತಗೊಳ್ಳೋಣ. ನೆಕ್ಸ್ಟ್ ಬಂತು 1ರಿಂದ 6 ಸಂಖ್ಯೆಗಳನ್ನು ಮುಖದ ಮೇಲೆ ಹೊಂದಿರುವ ಒಂದು ಕುಂದಿಲ್ಲದ ಒಂದು ದಾಳವನ್ನು ಒಂದು ಬಾರಿ ಉರುಳಿಸಿದೆ. ಸಂಖ್ಯೆ 4ನ್ನು ಮೇಲ್ಮುಖದಲ್ಲಿ ಪಡೆಯುವ ಸಂಭವನೀಯತೆ. ಇಲ್ಲಿ 1, 2, 3, 4, 5, 6, 4 ಬರ್ತಕ್ಕಂಥದ್ದು ಒಂದೇ ಒಂದು ಇರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಎನ್ ಆಫ್ ಎ ಒಂದಾಗುತ್ತೆ, ಎನ್ ಆಫ್ ಎಸ್ 6 ಆಗುತ್ತೆ. ಅಲ್ಲಿಗೆ P of A N of A by N of S is equal to 1/6 ಆಗ್ತಕ್ಕಂಥದ್ದು. ಉತ್ತರ 1/6 ಅಂತಕ್ಕಂಥದ್ದು ನಮ್ಮದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು ಸೇಮ್ ಹಿಂದೆ ಏನು ಕ್ವಶನ್ ತೊಗೊಂಡಿದ್ದೀವಿ ಅದೇ ರೀತಿ ಇದೆ, ಆದರೆ ಸ್ವಲ್ಪ ಬೆಲೆ ಮಾತ್ರ ಬದಲಾವಣೆ ಇದೆ. P of A bar is equal to 1 minus 0.5. ಅಲ್ಲಿಗೆ 1.00 0.05. ಅಲ್ಲಿಗೆ ಹತ್ತಿರ 5 ಕಳೆದ್ರೆ 5, 9, 0. ಅಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ 0.95 ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು ಒಂದು ಯಾದೃಚ್ಛಿಕ ಪ್ರಯೋಗದಲ್ಲಿ ಒಂದು ಘಟನೆಯ ಸಂಭವಿಸುವಿಕೆಯು ಮತ್ತೊಂದು ಘಟನೆಯ ಸಂಭವತೆಯನ್ನು ತಡೆದರೆ, ಅಂದರೆ ಒಂದು ಘಟನೆ ಆಗುತ್ತೆ, ಇನ್ನೊಂದು ಘಟನೆ ಬರ್ತಕ್ಕಂಥದ್ದು ತಡೆದರೆ ಅಂತಂದೇಳಿದರೆ ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ದು ಪರಸ್ಪರ ವರ್ಜ್ಯ ಘಟನೆಗಳು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ 0.3 ಇದೆ, ಮೇಲ್ಗಡೆ ನಾವು ತೊಗೊಂಡಿದ್ದೀವಿ 0.7 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗೆಯೇ ಬೆಸ ಸಂಖ್ಯೆನೂ ಕೂಡ ಹಿಂದಿನ ಲೆಕ್ಕದಲ್ಲಿ ತಗೊಂಡಿರೋದ್ರಿಂದ ಇದು 3/6 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ನೆಕ್ಸ್ಟ್ ಕ್ವಶನ್ನಲ್ಲಿ ಸೇಮ್ ಅದೇ ಕ್ವಶನ್ನೇ ರಿಪೀಟ್ ಆಗಿದೆ, ಪರಸ್ಪರ ವರ್ಜ್ಯ ಘಟನೆಗಳು ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಆಟದಲ್ಲಿ ಗೆಲ್ಲುವ ಸಂಭವನೀಯತೆಯು 5/6 ಆದರೆ ಅದು ಸೋಲುವ ಸಂಭವನೀಯತೆ ಎಷ್ಟು ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ P of A plus P of A bar is equal to 1. ಅಲ್ಲಿಗೆ ನಮಗೆ ತಗೊಳ್ತಕ್ಕಂಥದ್ದು ಯಾವುದಿದೆ ಅಂತಂತೇಳಿದರೆ P of A bar 5/6 ಇದೆ. 5/6 plus P of A bar is equal to 1. ಅಲ್ಲಿಗೆ P of A bar is equal to 1 minus 5/6 ಆದರೆ 6 minus 5/6 is equal to ಆರಾಗ ಐದು ಕಳೆದ್ರೆ 1. ಅಲ್ಲಿಗೆ ನಮ್ಮದು ಉತ್ತರ 1/6 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಇದು ಒಂದೊಂದು ವಸ್ತುನಿಷ್ಠ ಪ್ರಶ್ನೆಗಳಾದ ಮೇಲೆ ಇದು ನೇರವಾಗಿ ಸಣ್ಣ ಅತಿ ಸಣ್ಣ ಕ್ವಶನ್ಗಳಿವು. ಒಂದು ಅಸಾಧ್ಯ ಘಟನೆಯ ಸಂಭವನೀಯತೆಯನ್ನು ಬರೆಯಿರಿ. ಅಸಾಧ್ಯ ಘಟನೆ ಅಂದರೆ ಅಸಂಭವ ಘಟನೆ ಅಂತಲೂ ಕೂಡ ಕರಿತೀವಿ. ಇದರ ಸಂಭವನೀಯತೆ ಯಾವಾಗಲೂ ಕೂಡ 0 ಆಗಿರುತ್ತೆ. ಆಟದಲ್ಲಿ ಗೆಲ್ಲುವ ಸಂಭವನೀಯತೆ 0.8 ಆದರೆ ಸೋಲುವ ಸಂಭವನೀಯತೆ ಅಂದರೆ ಇವೆರಡೂ ಸೇರಿದರೆ 1, ಅದರಲ್ಲೇ ನಾವು ಕಳೆದ್ರೆ 1.0, 0.8, 2.0 ಇದು ನಮಗೆ ಸೋಲುವ ಸಂಭವನೀಯತೆ ಆಗ್ತಕ್ಕಂಥದ್ದು. ಏಕಕಾಲದ ಕುಂದದಲ್ಲಿ ಎರಡು ನಾಣ್ಯಗಳನ್ನು ಒಂದು ಬಾರಿ ಚಿಮ್ಮುವ ಯಾಂತ್ರಿಕ ಪ್ರಯೋಗದ ಫಲಿತಗಣವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎರಡು ನಾಣ್ಯಗಳು ಅಂದರೆ, ಒಂದು ನಾಣ್ಯ ಅಂದರೆ ಎಚ್ಚು ಟಿ, ಇನ್ನೊಂದು ನಾಣ್ಯ ಅಂದರೆ ಎಚ್ಚು ಟಿ, ಇವೆರಡನ್ನು ತಗೊಂಡ್ರೆ ಅಲ್ಲಿಗೆ S is equal to H H T T, ಹಾಗೆಯೇ ಎಚ್ ಟಿ, ಹಾಗೆಯೇ ಟಿ ಎಚ್. ಇದು ನಾಲ್ಕು ಫಲಿತಗಣಗಳು ಬರ್ತಕ್ಕಂಥದ್ದು. ಈಗ ಲಾಸ್ಟ್ ಬಂತು, ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸಿದಾಗ ಶಿರವನ್ನು ಪಡೆಯುವ ಸಂಭವನೀಯತೆ. ಒಂದು ನಾಣ್ಯ ನಮಗೆ ತೂರಿದಾಗ ಎಚ್ ಟಿ ಎರಡೇ ಬರೋದು, ಹಂಗಾಗ್ಬಿಟ್ಟು ಎಸ್ ಫಲಿತಗಣ ಎರಡಾಗುತ್ತೆ. ಅದರಲ್ಲಿ ಶಿರ ಪಡೆಯೋದು ಅಂದರೆ ಒಂದೇ ಇರೋದ್ರಿಂದ ಅದು 1/2 ಸಂಭವನೀಯತೆ ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಕೆಲವು ಬರ್ಬೋದಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಒಂದೊಂದು ಮಾರ್ಕ್ಸಿಂದು ಹಾಗೂ ಆಬ್ಜೆಕ್ಟಿವ್ ಟೈಪನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎರಡೆರಡು ಮಾರ್ಕ್ಸಿನವು ಅಥವಾ 3 ಮಾರ್ಕ್ಸಿನ ಬರ್ತಕ್ಕಂಥ ಪ್ರಶ್ನೆಗಳನ್ನು ಈ ಸಂಭವನೀಯತೆಯ ಅಧ್ಯಾಯದಲ್ಲಿ ತಗೊಳ್ತೀನಿ. ಹಾಗೆಯೇ ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.